ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರವನ್ನ ವಿವರಿಸಿ ಅಂತ ಕೇಳಿದ್ದಾರೆ. ಸಂಗೊಳ್ಳಿ ರಾಯಣ್ಣನು ರಾಣಿ ಚೆನ್ನಮ್ಮನ ಸಹಾಯಕ್ಕೆ ಬಂದಂತಹ ಸಂಸ್ಥಾನದ ರಾಜ ಅಲ್ವಾ ಸಂಗೊಳ್ಳಿ ರಾಯಣ್ಣ. ಕಿತ್ತೂರು ಯುದ್ಧದಲ್ಲಿ ಚೆನ್ನಮ್ಮನ ಜೊತೆಯಲ್ಲಿ ಹೋರಾಡಿದಂತಹ ವೀರ ವ್ಯಕ್ತಿ, ಓಕೆ, ವೀರ ಸೈನಿಕ ಅಂತ ಹೇಳ್ಬೋದು. ರಾಯಣ್ಣನು ಕಿತ್ತೂರಿನ ಯುದ್ಧದಲ್ಲಿ ಚೆನ್ನಮ್ಮನ ಜೊತೆಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ್ದನು. ಯುದ್ಧದಲ್ಲಿ ಸೆರೆಯಾಳಾಗಿ ಬಂಧಿಸಲ್ಪಟ್ಟು ತರುವಾಯ ಬಿಡುಗಡೆಗೊಂಡನು. ಆತನ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರವನ್ನ ವಿವರಿಸಿ ಅಂತ ಕೇಳಿದಾಗ ನಿಮ್ಗೆ ಬರೋದು ನೆನಪಾಗುವುದು ಏನು ಅಂತಂದ್ರೆ, ಸಂಗೊಳ್ಳಿ ರಾಯಣ್ಣನು ಚೆನ್ನಮ್ಮನ ಜೊತೆಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿರುವಂಥದ್ದು. ಸೊ ಮೊದಲನೆಯದಾಗಿ ಆತ ಕಿತ್ತೂರಿನ ಯುದ್ಧದಲ್ಲಿ ಚೆನ್ನಮ್ಮನ ಜೊತೆಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದನು. ಯುದ್ಧದಲ್ಲಿ ಸೆರೆಯಾಳಾಗಿ ಬಂಧಿಸಲ್ಪಟ್ಟು ತರುವಾಯ ಬಿಡುಗಡೆಗೊಂಡನು. ಅವನು ಸೈನಿಕರನ್ನು ಸಂಘಟಿಸುತ್ತಾ ಸ್ವಾತಂತ್ರ್ಯದ ಬಗ್ಗೆ ಅಭಿಮಾನವನ್ನು ಬೆಳೆಸಿಕೊಂಡನು. ಓಕೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರ ಅತ್ಯಂತ ಮುಖ್ಯವಾದದ್ದು ಮಕ್ಕಳೇ. ಓಕೆ, ಅವನು ರೈತರನ್ನು ಸಂಘಟಿಸುತ್ತಾ ಸ್ವಾತಂತ್ರ್ಯದ ಬಗ್ಗೆ ಅಭಿಮಾನವನ್ನು ಬೆಳೆಸಿಕೊಂಡನು. ಸೊ ರೈತರನ್ನೆಲ್ಲ, ಸೈನಿಕರನ್ನು ಸಂಘಟಿಸುತ್ತಾ ಸ್ವಾತಂತ್ರ್ಯದ ಬಗ್ಗೆ ಅಭಿಮಾನವನ್ನು ಬೆಳೆಸಿಕೊಂಡನು. ಭೌಗೋಳಿಕವಾಗಿ ಆಯಕಟ್ಟಿನ ಸ್ಥಳಗಳಲ್ಲಿ ಗುಪ್ತ ಸಭೆಗಳನ್ನು ನಡೆಸುವ ಮೂಲಕ ತನ್ನ ಮುಂದಿನ ಯೋಜನೆಗಳನ್ನು ರೂಪಿಸಿಕೊಂಡನು. ಆಗ ಬ್ರಿಟಿಷರ ಕಣ್ತಪ್ಪಿಸಿ ಸಭೆಗಳನ್ನ ನಡೆಸಬೇಕಾಗಿತ್ತು ಅಲ್ವಾ? ಸೊ ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣನನ್ನ ಸೆರೆ ಹಿಡಿಯೋದಿಕ್ಕೆ ಹೊಂಚು ಹಾಕ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಭೌಗೋಳಿಕವಾಗಿ ಆಯಕಟ್ಟಿನ ಅಂತಂದ್ರೆ ಕೆಲವೊಂದು ಸಿಗದೇ ಇರುವಂತಹ ಪ್ರದೇಶಗಳಲ್ಲಿ, ಸೀಕ್ರೆಟ್ ಪ್ಲೇಸ್ ಅಂತ ಕರಿತೀವಿ ಅಲ್ವಾ, ಅಂಥ ಸಭೆ, ಅಂಥ ಸ್ಥಳಗಳಲ್ಲಿ ಗುಪ್ತವಾಗಿ ಸಭೆಗಳನ್ನು ನಡೆಸುವ ಮೂಲಕ ಯೋಜನೆಗಳನ್ನ ರೂಪಿಸಿಕೊಳ್ತಾ ಹೋಗ್ತಾನೆ. ಯಾರು? ಸಂಗೊಳ್ಳಿ ರಾಯಣ್ಣ. ತಕ್ಷಣದ ಅವನ ಉದ್ದೇಶಗಳು ಏನು ಅಂತಂದ್ರೆ, ಬ್ರಿಟಿಷರ ಆಡಳಿತ ಯಂತ್ರದ ಪ್ರಮುಖ ಅಂಗವಾಗಿದ್ದ ತಾಲೂಕು ಕಚೇರಿಗಳು ಮತ್ತು ಖಜಾನೆಗಳನ್ನ ಲೂಟಿ ಮಾಡುವುದು. ಲೂಟಿ ಮಾಡುವ ಮೂಲಕ ಬ್ರಿಟಿಷರ ಪ್ರಭಾವವನ್ನ ಕಡಿಮೆ ಮಾಡೋದು ರಾಯಣ್ಣನ ಉದ್ದೇಶವಾಗಿತ್ತು. ತದನಂತರ ಮೊದಲು ನಂದಗಡ ಮತ್ತು ಖಾನಾಪುರ, ತರುವಾಯ ಸಂಪಗಾವಿ ಆತನ ಕಾರ್ಯಾಚರಣೆಗಳ ಸ್ಥಳಗಳಾದವು. ಯಾವ್ಯಾವ್ದು? ಮೊದಲು ನಂದಗಡ, ಖಾನಾಪುರ ಮತ್ತು ಸಂಪಗಾವಿ ಆತನ ಕಾರ್ಯಾಚರಣೆಗಳ ಸ್ಥಳಗಳಾಗಿರ್ತವೆ. ರಾಯಣ್ಣನನ್ನು ಸೆರೆ ಹಿಡಿಯಲು ಬ್ರಿಟಿಷರು ಒಂದು ಸಂಚನ್ನ ರೂಪಿಸ್ತಾರೆ. ಆ ಸಂಚಿಗೆ ಬಲಿಯಾದ ರಾಯಣ್ಣನನ್ನ ಇಂಗ್ಲಿಷ್ ಸೈನ್ಯ ಬಂಧಿಸಿ ಧಾರವಾಡಕ್ಕೆ ಕರೆ ತಂದಿತು. ಮುಖ್ಯ ಅಪರಾಧಿ ಎಂದು ಘೋಷಿಸಿ ನಂದಗಡದಲ್ಲಿ ಅವನನ್ನ ಗಲ್ಲಿಗೇರಿಸಲಾಯಿತು. ಇವಿಷ್ಟು ಕೊಡುಗೆಗಳನ್ನ, ಮಹತ್ವದ ಪಾತ್ರವನ್ನ ಸಂಗೊಳ್ಳಿ ರಾಯಣ್ಣ ಯುದ್ಧದಲ್ಲಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ವಹಿಸಿದ್ದನು ಅಂತ ಹೇಳ್ಬಹುದು. ಎಲ್ಲಿಯವರೆಗೆ? ಚೆನ್ನಮ್ಮನ ಜೊತೆ ಕಿತ್ತೂರು ಯುದ್ಧದಲ್ಲಿ ಹೋರಾಡುವವರೆಗೆ, ಹೋರಾಡುವುದರಿಂದ ನಂದಗಡದಲ್ಲಿ ಗಲ್ಲಿಗೇರಿಸಲ್ಪಡುವವರೆಗೂ ರಾಯಣ್ಣ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸ್ತಾನೆ.